ಎಲ್ಲ ಹೆಂಗಸರಿಗೂ ನಾವು ಸೂಪರ್ ಸ್ಟ್ರಾಂಗ್ ಆಗಿರಬೇಕು, ಸೂಪರ್ ಸ್ಟ್ರಾಂಗ್ ವುಮೆನ್ ಆಗಬೇಕು ಅಂತ ಅನಿಸ್ತಾನೆ ಇರುತ್ತೆ. ಅಂದರೆ ಫಿಸಿಕಲಿ, ಮೆಂಟಲಿ ನಾವು ಸ್ಟ್ರಾಂಗ್ ಇರಬೇಕು, ಯಾವುದಕ್ಕೂ ಬಗ್ಬಾರ್ದು, ಏನೇ ಬಂದರೂ ಫೇಸ್ ಮಾಡಬೇಕು, ಧೈರ್ಯವಾಗಿ ಎದುರಿಸ್ಬೇಕು, ಎಮೋಷ್ನಲಿ ನಾವು ವೀಕ್ ಆಗಬಾರ್ದು ಅಂತ ತುಂಬ ಸತಿ ಅನಿಸ್ತಾ ಇರುತ್ತೆ. ಬಟ್ ಆದರೂ ನಾವು ಫಿಸಿಕಲಿ ನಮ್ಮ ಕೈಲಿ ಆಗಲ್ಲ ಅಂತ ಕೂತ್ಕೊಂಡ್ಬಿಡ್ತೀವಿ, ಎಮೋಷ್ನಲಿ ವೀಕ್ ಆಗ್ತೀವಿ, ಎಷ್ಟೊಂದು ಸಿಚುವೇಶನ್ಸಲ್ಲಿ ಅಳ್ತೀವಿ. ಸೊ ನಾವು ಸೂಪರ್ ಸ್ಟ್ರಾಂಗ್ ವುಮೆನ್ ಆಗಬೇಕು ಅಂದರೆ ಈ 13 ರೂಲ್ಸ್ ಅಥವಾ ನಿಯಮಗಳನ್ನ ಫಾಲೋ ಮಾಡಬೇಕು. ಅಂದರೆ ಇದೆಲ್ಲ ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ನಾವು ಸೂಪರ್ ಸ್ಟ್ರಾಂಗ್ ಆಗೇ ಆಗ್ತೀವಿ. ನಾವು ಆಗಲೇಬೇಕು. ಯಾಕೆಂದರೆ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಬೇರೆಯವರು ಕಂಪೇರ್ ಮಾಡಿಕೊಂಡ್ರೆ ವಿಮೆನ್ಸ್ಗೆ ಚಾಲೆಂಜಸ್ ಜಾಸ್ತಿ. ದಿನ ಆದಮೇಲೆ ದಿನ, ದಿನ ಬೆಳಗ್ಗೆ, ದಿನ ಮಲ್ಕೊಳ್ಬೇಕಾದ್ರೆ ಒಂದಲ್ಲ ಒಂದು ಇಡೀ ದಿನ ಚಾಲೆಂಜಸ್ನ ಫೇಸ್ ಮಾಡ್ತಾನೆ ಇರ್ತೀವಿ. ಎಮೋಷ್ನಲಿ, ಫಿಸಿಕಲಿ ವೀಕ್ ಆಗುವಂಥ ಸಂದರ್ಭ ಬರ್ತಾ ಇರುತ್ತೆ. ಆ ಟೈಮಲ್ಲಿ ನಾವು ಹೇಗೆ ಸ್ಟ್ರಾಂಗಾಗಿ ಫೇಸ್ ಮಾಡಬೇಕು, ಹೇಗೆ ಸ್ಟ್ರಾಂಗಾಗಿ ಇರಬೇಕು, ಸ್ಟ್ರಾಂಗ್ ಮೆಂಟಾಲಿಟಿನ ಹೆಂಗೆ ಕ್ರಿಯೇಟ್ ಮಾಡ್ಕೋಬೇಕು, ಫಿಸಿಕಲಿ ಹೆಂಗೆ ಫಿಟ್ ಇರಬೇಕು, ಓವರಾಲ್ ಆಗಿ ಸ್ಟ್ರಾಂಗ್, ಸೂಪರ್ ಸ್ಟ್ರಾಂಗ್ ವುಮೆನ್ ಆಗಿ ಯಾವ ರೀತಿ ಇರಬೇಕು ಅಂತ ಇವತ್ತಿನ ವ್ಲಾಗ್ನ ನೋಡೋಣ. ಎಲ್ಲೂ ಸ್ಕಿಪ್ ಮಾಡಬೇಡಿ, ತುಂಬಾ ಇಂಟ್ರೆಸ್ಟಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗಲ್ಲಿ ನಾನು ಸೊಪ್ಪು ಮಾಡಿದ್ದೆ, ಜೊತೆಗೆ ಒಂದು ರೆಸಿಪಿನ ಟ್ರೈ ಮಾಡಿದ್ದೆ, ಒಂಥರ ಕಡುಬಿನ ರೆಸಿಪಿನೇ ಹೇಳ್ತೀನಿ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ. ಜೊತೆಗೆ ಒಂದು ಡಿಫ್ರೆಂಟಾಗಿ ಚಿತ್ರಾನ್ನ ಮಾಡಿದ್ದೆ, ಟೊಮ್ಯಾಟೊ ಚಿತ್ರಾನ್ನನೇ, ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಇದು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಸೂಪರ್ ಸ್ಟ್ರಾಂಗ್ ವುಮೆನ್ ಯಾವ ರೀತಿ ಆಗೋದು ಮೆಂಟಲಿ, ಫಿಸಿಕಲಿ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಹೊಸಬ್ರು ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ನಿಮ್ದು ಏನೇ ಅಭಿಪ್ರಾಯ ಇದ್ದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತಾ ಇರ್ತೀರಾ, ಅದೇ ನಮಗೆ ಎನರ್ಜಿ ಬೂಸ್ಟರ್ ಅಂತ ಹೇಳ್ಬೋದು. ಎಷ್ಟೊಂದು ಜನ ಸಬ್ಸ್ಕ್ರೈಬರ್ ಆ್ಯಡ್ ಆಗ್ತಾ ಇದ್ದೀರಾ, ಅದೊಂಥರ ನಮಗೆ ಎನರ್ಜಿ ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. Thank you so much. ಯಾವಾಗಲೂ ಅಷ್ಟೇ ಸೂಪರ್ ಸ್ಟ್ರಾಂಗ್ ವುಮೆನ್ ಆಗಬೇಕು, ನಾವು ಸ್ಟ್ರಾಂಗಾಗಿರಬೇಕು ಅಂದರೆ ಫಿಸಿಕಲಿ ಫಿಟ್ನೆಸ್ ಇರಬೇಕು. ನಮಗೆ ಸಣ್ಣ ತಲೆನೋವು ಬಂದರೂ, ಸಣ್ಣ ಹೊಟ್ಟೆ ನೋವು ಬಂದರೂ, ನನಗೆ ಮೊನ್ನೆ ಮೊನ್ನೆಯಿಂದನೇ ಒಂದು ಹುಷಾರಿಲ್ದೇ ಎದ್ದಿದ್ದೀನಿ. ಗೊತ್ತು ನಮಗೆ ಎಷ್ಟೇ ನಾವು ಮೆಂಟಲಿ ಸ್ಟ್ರಾಂಗ್ ಇದ್ದರೂ ಕೂಡ ಬಾಡಿ ಸಪೋರ್ಟ್ ಮಾಡ್ತಿಲ್ಲ, ಫುಲ್ ಹೊಟ್ಟೆ ಅಪ್ಸೆಟ್ ಆಗೋಗಿದೆ, ತಲೆನೋವ್ತಾ ಇದೆ ಅಂದಾಗ ನಾವು ಏನು ಮಾತ್ರ ಮಾಡೋಕ್ಕೆ ಸಾಧ್ಯ? ನಮ್ಮ ಕೈಲಿ ಏನೂ ಇಲ್ಲ. ಸೊ ಫಸ್ಟು ಬರುವಂಥದ್ದೇ ಹೆಲ್ತು. ನಮ್ಮ ಹೆಲ್ತನ್ನು ಕರೆಕ್ಟಾಗಿ ನಾವು ಕಾಪಾಡ್ಕೋಬೇಕಾಗತ್ತೆ. ಹೆಲ್ತಿ ಡಯಟ್ನ ತೊಗೋಬೇಕು ಯಾವಾಗಲೂ ಅಷ್ಟೇ. ಒನ್ಸ್ ನಾವು 30 ಏಜ್ನ ಕ್ರಾಸ್ ಮಾಡಿದ್ದೀವಿ ಅಂದರೆ ಕೇರ್ ತೊಗೊಳೋದಲ್ಲ, ಸ್ಟಾರ್ಟಿಂಗಿಂದನೇ ನಮಗೆ ಬುದ್ಧಿ ಬಂದಾಗಿಂದನೇ. ಈಗ ನನ್ನ ವೀಡಿಯೋನ 16 ವರ್ಷದ ಹುಡುಗಿಯಿಂದ ಹಿಡಿದು 70 ವರ್ಷದ ಮುದುಕರವರೆಗೂ ನೋಡ್ಕೋತಾರೆ, ಆಯಿತಾ? ಎಲ್ಲರೂ ಅಷ್ಟೇ ಅವ್ರವ್ರ ಹೆಲ್ತ್ ಬಗ್ಗೆ ಕಾಳಜಿ ಇದ್ದೇ ಇರುತ್ತೆ. ನಾವು ಡೈಲಿ ಲೈಫ್ ಲೀಡ್ ಮಾಡಬೇಕು ಅಂದರೆ ಫಸ್ಟು ನಮ್ಮ ಹೆಲ್ತ್ ಚೆನ್ನಾಗಿರಬೇಕು. ಹೆಲ್ತ್ ಚೆನ್ನಾಗಿರಬೇಕು ಅಂದರೆ ನಮ್ಮ ಕೈಲಿರುವಂಥದ್ದು ಓನ್ಲಿ ಅಸ್ತ್ರ ಏನು ಅಂದರೆ ಹೆಲ್ದಿ ಡಯಟ್ನ, ಹೆಲ್ತಿ ಫುಡ್ನ ತೊಗೊಳ್ಳುವಂಥದ್ದು. ನಾವು ಹೆಲ್ದಿ ಫುಡ್ ತಿಂದರೂ ಕೂಡ ಆದರೂ ಕೂಡ ನಮ್ಮ ಹೆಲ್ತ್ ಅಪ್ಸೆಟ್ ಆಯಿತು ಅಂದರೆ ಏನೋ ಬೇರೆ ರೀಸನ್ಸ್ ಇರುತ್ತೆ, ಅದು ನಮ್ಮ ಕೈಲಿರಲ್ಲ, ಕಂಟ್ರೋಲಲ್ಲಿರಲ್ಲ. ಅಟ್ಲೀಸ್ಟ್ ನಮ್ಮ ಕೈಲಿರೋದು, ಕಂಟ್ರೋಲಲ್ಲಿರೋದನ್ನು ನಾವು ಅದನ್ನು ಕರೆಕ್ಟಾಗಿ ಫಾಲೋ ಮಾಡ್ಕೋಬೇಕಾಗುತ್ತೆ.
ಹೆಲ್ದಿ ಡಯೆಟ್ ಅಂದರೆ ಪ್ರತಿಯೊಂದು ಮೀಲ್ಸಲ್ಲೂ ನಾವೆಷ್ಟು ಕ್ಯಾಲ್ರೀಸ್ನ ತೊಗೋತಾ ಇದ್ದೀವಿ, ಆ ಕ್ಯಾಲ್ರೀಸಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಸು ಇನ್ಕ್ಲೂಡ್ ಆಗಿದೆಯಾ, ಪ್ರೋಟೀನ್ಸು, ವಿಟಮಿನ್ಸು, ಕಾರ್ಬೋಹೈಡ್ರೇಟ್ಸು ಮತ್ತು ಇದೆಲ್ಲ ಬಂದು ನಮ್ಮ ಬಿಲ್ಡಿಂಗ್ ಬ್ಲಾಕ್ಸ್. ನಮಗೆ ಕರೆಕ್ಟಾಗಿ ಹೆಲ್ತನ್ನ ಮೇಂಟೈನ್ ಮಾಡೋಕ್ಕೆ ಬಾಡಿಯಲ್ಲಿ ಎಷ್ಟೊಂದು ಕೆಲಸಗಳಾಗ್ತಾ ಇರುತ್ತೆ. ಡೈಜೆಷನ್ ಇರ್ಬೋದು, ಸರ್ಕ್ಯುಲೇಷನು, ರೆಸ್ಪಿರೇಷನು, ಹಾರ್ಮೋನಲ್ ಬ್ಯಾಲೆನ್ಸ್ ಇರ್ಬೋದು, ಈ ಎಲ್ಲ ರೆಗ್ಯುಲೇಷನ್ ಕರೆಕ್ಟಾಗಿ ಆಗಬೇಕು ಅಂದರೆ ಅದಕ್ಕೆ ನ್ಯೂಟ್ರಿಯೆಂಟ್ಸ್ ಬೇಕು. ಅದು ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಜಾಸ್ತಿ ಆದರೂ ಪ್ರಾಬ್ಲಮ್ಮು, ಕಡಿಮೆ ಆದರೂ ಪ್ರಾಬ್ಲಮ್ಮು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನ್ಯೂಟ್ರಿಯೆಂಟ್ಸ್ನ ಸಪ್ಲೈ ಮಾಡಿಕೊಂಡು ಅದ್ರ ಕೆಲಸ ಅದ್ರ ಮಾಡೋಕ್ಕೆ ಬಿಟ್ಬಿಡಬೇಕು. ನಾವು ಜಾಸ್ತಿ ಒಳ್ಳೆಯದು ಅಂತ ಜಾಸ್ತಿ ತಿನ್ನೋದೂ ಪ್ರಾಬ್ಲಮ್ ಆಗೋಗುತ್ತೆ. ಇಲ್ಲ ಕರೆಕ್ಟಾಗಿ ಬರೀ ಕಾರ್ಬೋಹೈಡ್ರೇಟ್ಸೇ ಜಾಸ್ತಿ ತಿಂತೀವಿ, ಅನ್ನ ಚಪಾತಿ ಇಂಥವೇ ಜಾಸ್ತಿ ತಿಂತೀವಿ ಅಂದರೆ ಬೇರೆ ನ್ಯೂಟ್ರಿಯೆಂಟ್ಸ್ ನಮ್ಮ ಬಾಡಿಗೆ ಸೇರುತ್ತೆ, ಬೇರೆ ಏನೇನು ನಮಗೆ ಕರೆಕ್ಟಾಗಿ ಕೆಲಸ ಮಾಡೋಕ್ಕೆ ಏನೇನು ಶಕ್ತಿ ಬೇಕೋ ಅದು ಸಿಗಲ್ಲ. ಸೊ ಆದ್ದರಿಂದ ಫಸ್ಟ್ ಬಂದು ಹೆಲ್ದಿ ಡಯಟ್ನ ಫಾಲೋ ಮಾಡ್ಕೋಬೇಕಾಗತ್ತೆ. ಸೆಕೆಂಡ್ ಬಂದು ಫಿಸಿಕಲ್ ಫಿಟ್ನೆಸ್. ಎಷ್ಟೇ ನೀವು ಮನೇಲಿ ಕೆಲಸ ಮಾಡಿ, ಎಷ್ಟೇ ಪಾತ್ರೆ ತೊಳೀರಿ, ಎಷ್ಟೇ ಬಟ್ಟೆ ಒಗೀರಿ, ಅಲ್ಲಿ ಇಲ್ಲಿ ಓಡಾಡ್ತೀರಿ, ಮನೆ ದೊಡ್ಡದಿರಲಿ, ಏನೋ ಒಂದು ಆಗ್ತಿರು, ಅರ್ಧ ಗಂಟೆ ಫಿಸಿಕಲ್ ಫಿಟ್ನೆಸ್ ಮಾಡಲೇಬೇಕು. ಅದು ನಾನು ಅಷ್ಟೇ, ನಾನು ಅನ್ಕೋತಾ ಇದ್ದೆ, ಅಯ್ಯೋ ಎಷ್ಟು ಸ್ಟ್ರೈನ್ ಆಗೋಗಿದೆ, ಮಾಡೋದು ಬೇಡ ಅಂತ ಅನ್ಕೋತಾ ಇದ್ದೆ. ಈ ನಡುವೆ ರಿಯಲೈಸ್ ಆಗಿದ್ದೀನಿ, ಏನೇ ಆದರೂ ರಾತ್ರಿ 10:30ಗಾದರೂ ನಾನು ವಾಕಿಂಗ್ ಮಾಡೇ ಮಲ್ಕೋತೀನಿ. ಅಷ್ಟು ತಲೇಲಿ ಕುತ್ಕೊಂಡ್ಬಿಟ್ಟಿದೆ, ವಾಕಿಂಗ್ ನಾನು ಮಾಡಲೇಬೇಕು, ಹೆಲ್ದಿ ಡಯೆಟ್ ಮಾಡಲೇಬೇಕು. ವೇಟ್ ಲಾಸ್ ಅಂತಲ್ಲ, ವೇಟ್ ಲಾಸ್ ಅನ್ನೋದು ಆಟೋಮೆಟಿಕ್ಕಾಗಿ ಆಗ್ತಾ ಇರುತ್ತೆ. ಜೊತೆಗೆ ನಾನು ಹೆಲ್ತ್ ವೈಸ್ ಫಿಟ್ಟಾಗಿರ್ತೀನಿ ಹೆಲ್ದಿ ಫುಡ್ ತಿನ್ನೋದ್ರಿಂದ ಅಂತ ತಲೇಲಿ ಕೂತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಫಿಸಿಕಲ್ ಫಿಟ್ನೆಸ್ ಅನ್ನೋದು ಇಂಪಾರ್ಟೆಂಟು. ಫಿಸಿಕಲ್ ಫಿಟ್ನೆಸ್ ಬಂದು ನೀವು ಯೋಗ ಮಾಡ್ಬೋದು, ಮೆಡಿಟೇಷನ್ ಮಾಡ್ಬೋದು, ಅಥವಾ ಮೆಡಿಟೇಷನ್ ಬಂದು ಮೆಂಟಲಿ ಪೀಸ್ ಇಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಯೋಗ, ಎಕ್ಸಸೈಸು, ಏರೋಬಿಕ್ಸು ಏನೂ ಇಲ್ಲ ಅಂದರೂ half an hour walking. Actually ಹೇಳಬೇಕು ಅಂದರೆ 10,000 ಸ್ಟೆಪ್ಸ್ ಮಾಡಬೇಕು ಅಂತ ಹೇಳ್ತಾರೆ. ತುಂಬ ಬ್ಯುಸಿ ಇದೆ, ನಮ್ಮ ಕೈಲಿ ಆಗಲ್ಲ ಅಂದ್ರೂ ಸ್ಟಾರ್ಟಿಂಗ್ ಬೇಕಾದ್ರೆ 10 ಮಿನಿಟ್ಸಿಂದ ಸ್ಟಾರ್ಟ್ ಮಾಡಿ ಕೂಡ ಒಂದು ವಾರ ಅಷ್ಟೊತ್ತಿಗೆ ನೀವು 30 ಮಿನಿಟ್ಸ್ ಅಷ್ಟು ರೀಚ್ ಆಗ್ತೀರಾ. ಆರಾಮಾಗಿ ವಾಕಿಂಗ್ ಮಾಡ್ಕೋಬೋದು. ಡೈಲಿ ವಾಕಿಂಗ್ ಮಾಡ್ತಾಯಿದ್ರೆ ಒಂದಿನವೂ ಮಿಸ್ ಮಾಡಬೇಕು ಅಂತ ಅನಿಸಲ್ಲ. ಕೆಲವು ಸತಿ ಮಳೆ ಬಂದರೂ ಕೂಡ ಛತ್ರಿ ಇಟ್ಕೊಂಡು ವಾಕಿಂಗ್ ಮಾಡಿರೋಂಥದ್ದು ಉಂಟು. ಅಂದರೆ ತುಂಬ ಮಳೆ ಅಲ್ಲ, ಸ್ವಲ್ಪ ಡ್ರಿಸ್ಲಿಂಗ್ ಥರ ಆಗ್ತಾಯಿದೆ, ಲೈಟಾಗಿ ಬರ್ತಾಯಿದೆ ಅಂದರೆ ಛತ್ರಿ ಇಟ್ಕೊಂಡು ಹೋಗ್ಬಿಡ್ತೀನಿ ನಾನು, ನನ್ನ ಫ್ರೆಂಡು ವಾಕಿಂಗ್ ಮಾಡ್ಕೊಂಡು ಬಂದ್ಬಿಡ್ತೀವಿ. ಅದೊಂಥರ ನೆಮ್ಮದಿ, ಇವತ್ತೂ ಮಾಡಿದ್ವಲ್ಲ ಅಂತ ಒಂಥರ ನೆಮ್ಮದಿ. ಆಮೇಲೆ ಹೇಗೆ ನಮ್ಮ ಕೈಯಲ್ಲಾಗಿದ್ದು ಮಾಡಬೇಕು, ಇಷ್ಟ ಆದರೂ ಕೂಡ ಹೆಲ್ತ್ ಅಪ್ಸೆಟ್ ಆದರೆ ಏನೂ ಮಾಡೋಕ್ಕಾಗಲ್ಲ. ಸೊ ಸೆಕೆಂಡ್ ಬಂದು ಫಿಸಿಕಲ್ ಫಿಟ್ನೆಸ್ಸು. ಥರ್ಡು ಒಂದು ಸೂಪರ್ ವುಮೆನ್. ಇವರು ಒಬ್ಬರು ಯಾರೋ ನಮಗೆ ರೆಸ್ಪೆಕ್ಟ್ ಕೊಡಬೇಕು ಅಂದರೆ ನಮ್ಮ ಡಿಸಿಷನ್ನು ಕರೆಕ್ಟಾಗಿರಬೇಕು, ನಮಗೆ ಡಿಸಿಷನ್ ಮೇಕಿಂಗು ಕರೆಕ್ಟಾಗಿ ಬರಬೇಕು. ಅಂದರೆ ನಾವು ಆ ಥರದಲ್ಲಿ ದುಡುಕಿ ಏನೂ ಡಿಸಿಷನ್ಸ್ ತೊಗೋಬಾರ್ದು. ಏನೇ ಒಂದು ಡಿಸಿಷನ್ ತೊಗೋಬೇಕು ಅಂದರೆ ಕಾಮಾಗಿ ಯೋಚನೆ ಮಾಡಿಕೊಂಡು ಅದರದ್ದು ನೆಗೆಟಿವ್ಸು ಪಾಸಿಟಿವ್ಸು ಇದೆಲ್ಲ ಬರೋದು ನಮಗೆ ಎಕ್ಸ್ಪೀರಿಯನ್ಸಿಂದನೇ. ನಾವೆಲ್ಲ ಎಲ್ಲ ಟೈಮಲ್ಲೂ ಕರೆಕ್ಟಾಗಿ ಡಿಸಿಷನ್ಸ್ ತೊಗೋತೀವಿ ಅಂತ ಹೇಳಿದ್ರೆ ತುಂಬ ತಪ್ಪಾಗುತ್ತೆ ಅದು. ಎಷ್ಟೋ ಸಾರಿ ನಾವು ದುಡುಕಿರ್ತೀವಿ, ತಪ್ಪು ಡಿಸಿಷನ್ಸ್ ತೊಗೊಂಡಿರ್ತೀವಿ, ಬಟ್ ಆ ಡಿಸಿಷನಿಂದನೇ ನಮಗೇನು ಲೆಸನ್ ಬಂದಿರುತ್ತೆ, ಏನು ಪಾಠ ಕಲ್ತಿರ್ತೀವಲ್ವ, ಅದನ್ನು ನೆಕ್ಸ್ಟ್ ಡಿಸಿಷನ್ ತೊಗೊಳ್ಬೇಕಾದ್ರೆ ಅದನ್ನು ಯೂಸ್ ಮಾಡ್ಕೋಬೇಕು.
ಆಗಾನೇ ನಾವು ಕರೆಕ್ಟಾಗಿ ಸ್ಟ್ರಾಂಗ್ ವುಮೆನ್ ಅಂತ ಅನ್ಸ್ಕೊಳ್ಳುವಂಥದ್ದು. ಡಿಸಿಷನ್ ಮೇಕಿಂಗ್, ಈಗ ಸುಮಾರು ಜನ ಮನೆತನದಲ್ಲಿ ಒಬ್ಬರು ಹಿರಿ ತಲೆ ಅಂತ ಇರ್ತಾರೆ, ಆಯಿತಾ? ಅದು ಗಂಡಸರಾಗಿರ್ಬೋದು, ಎಷ್ಟೊಂದು ಸರಿ ಹೆಂಗಸರು ಆಗಿರ್ತಾರೆ, ಆಯಿತಾ? ಹೆಂಗೆ ಇಲ್ಲಪ್ಪ ಅವ್ರು ಹೇಳಿದ್ದಾರೆ, ಪಂಚಾಯತಿ ಹೆಡ್ ಏನೋ ಒಬ್ರು ಹೇಳಿದ್ದಾರೆ, ಅವ್ರು ಹೇಳಿದರೆ ಅದು ವೇದವಾಕ್ಯ, ಅಂದರೆ ಅವ್ರ ಡಿಸಿಷನ್ ಕರೆಕ್ಟಾಗಿರುತ್ತೆ ಅಂತ ಎಷ್ಟೊಂದು ಜನ ಬಾಯಲ್ಲಿ ನಾವು ಕೇಳಿರ್ತೀವಿ. ನಮ್ಮದ್ರಲ್ಲೂ ಅಷ್ಟೇ, ನಮ್ಮ ಫ್ಯಾಮಿಲಿಲಿ ಯಾರಾದರೂ ದೊಡ್ಡವ್ರು ಅಜ್ಜಿರಿದ್ದಾರೆ ಅಂದರೆ ಅವರೆಲ್ಲ ಯೋಚನೆ ಮಾಡಿನೇ ಡಿಸಿಷನ್ ಕೊಟ್ಟಿರ್ತಾರೆ ಅಂತ ಹೇಳ್ತೀವಿ. ಏನಕ್ಕೆ ಅವ್ರ ಮೇಲೆ ರೆಸ್ಪೆಕ್ಟು, ಅವರಂಥ ಸ್ಟ್ರಾಂಗ್ ವುಮೆನ್ ಅವರು, ಅವ್ರು ಏನಾದರೂ ಡಿಸಿಷನ್ ಕೊಟ್ಟರೆ ಅಷ್ಟು ಅಂದರೆ ಅಷ್ಟು ಯೋಚನೆ ಮಾಡಿ ಕೊಟ್ಟಿರ್ತಾರೆ ಅಂತ ಒಂದು ನಂಬಿಕೆ. ಆ ರೀತಿ ನಾವು ನಮ್ಮ ಆ್ಯಟಿಟ್ಯೂಡು ಅಥವಾ ನಮ್ಮ ನಡವಳಿಕೆ, ಪರ್ಸ್ನಾಲಿಟಿನ ಡೆವಲಪ್ ಮಾಡ್ಕೋಬೇಕು. ನಾವು ಏನಾದರೂ ಹೇಳ್ತೀವಿ, ಏನಾದರೂ ಒಂದು ಡಿಸಿಷನ್ ಮಾಡ್ತೀವಿ ಅಂದರೆ ಇವಳು ಯೋಚನೆ ಮಾಡಿನೇ ಮಾಡಿರ್ತಾಳೆ, ಏನು ದುಡ್ಕಿನೂ ಡಿಸಿಷನ್ ಮಾಡಿರಲ್ಲ ಇವಳು ಅಂತ ನಾಲ್ಕು ಜನಕ್ಕೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಮೇನಾಗಿ ಅನ್ನಿಸ್ಬೇಕು. ಆಗಲೇ ನಾವು ಸ್ಟ್ರಾಂಗ್ ವುಮೆನ್ ಅಂತ ಪ್ರೂವ್ ಆಗೋಕ್ಕೆ ಸಾಧ್ಯ. ನೆಕ್ಸ್ಟ್ ಬಂದು ಕಂಟ್ರೋಲ್ ಓವರ್ ಥಿಂಕಿಂಗ್. ಈಗ ಒಂದು ಸಣ್ಣ ವಿಷಯನೇ ತುಂಬ ಓವರಾಗಿ ಥಿಂಕ್ ಮಾಡಿ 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 ನಮ್ಮ ನಡವಳಿಕೆ ಇರ್ಬೋದು, ನಮ್ಮ ಮಾತಲ್ಲಿ ಅದನ್ನು ತೋರಿಸ್ಕೊಳ್ತಾ ಇದ್ದರೆ, ಓಕೆ ಇವಳು ಇರೋದೇ ಓವರ್ ಥಿಂಕ್ ಮಾಡೋಕ್ಕೆ ಅಂತ ನಮ್ಮ ನಡವಳಿಕೆಗೆ ಅಥವಾ ನಮ್ಮ ಮಾತುಗಳಿಗೆ ಯಾವುದೇ ಬೆಲೆ ಸಿಗಲ್ಲ. ಸೊ ಫೋರ್ತ್ ಪಾಯಿಂಟ್ ಬಂದು ನಮ್ಮ ಓವರ್ ಥಿಂಕಿಂಗ್ನ ಫಸ್ಟು ಎಲಿಮಿನೇಟ್ ಆಗಿಬಿಡ್ಬೇಕು. ತುಂಬ ಯಾವುದೋ ವಿಷಯದ ಬಗ್ಗೆ ಅಂದರೆ ಓವರ್ ಥಿಂಕಿಂಗ್ ಏನಕ್ಕೆ ಆಗುತ್ತೆ ಅಂದರೆ, ಮೆಜಾರಿಟಿ ಯೋಚನೆ ಮಾಡಿ, ಹಿಂಗಾದರೆ ಹೇಗೆ, ಹಿಂಗಾಗ್ಬಿಟ್ರೆ ಹೆಂಗೆ ಏನಾಗೋಗುತ್ತೆ, ಮುಂದೆ ಹಿಂಗಾದರೆ ಅವ್ರು ಈ ಥರ ಅಂದ್ಬಿಟ್ರೆ ಮಾಡಿಬಿಟ್ರೆ ಈ ಥರ ಆಗಿಬಿಟ್ರೆ ಅಂತ ಈ ರೀತಿ ಯೋಚನೆ ಮಾಡಿಕೊಂಡು ಅದನ್ನು ಇಂಗ್ಲೀಷಲ್ಲಿ ಹೇಳ್ತೀವಿ what if, what if ಅಂತ. ಅಂದರೆ what if it this happens, what if he says that, ಅಂದರೆ ಈ ಥರ ಹೇಳ್ತಾ ಇದ್ದರೆ, ಈ ಥರ ಆದರೆ ನಮ್ಮ ಲೈಫಲ್ಲಿ ಆ ಥರ ಮುಂದೆ ಓವರಾಗಿ ಥಿಂಕ್ ಮಾಡ್ಕೊಂಡು ಮಾಡಿಕೊಂಡು ಈಗ ಇರೋ ಪ್ರೆಸೆಂಟ್ ಲೈಫ್ನ ಹಾಳು ಮಾಡ್ಕೊಳ್ತೀವಿ. ಈ ರೀತಿ ಓವರ್ ಥಿಂಕಿಂಗ್ ಇರೋ ಪರ್ಸನ್ಸ್ನ ಯಾರು ಬೆಲೆ ಕೊಡ್ತಾರೆ, ಯಾರು ನೀವು ಸ್ಟ್ರಾಂಗು ಅಂತ ಹೇಳ್ತೀರಾ? ವೀಕ್ ಪರ್ಸ್ನಾಲ್ಟಿ ಇರುವಂಥ ಮನುಷ್ಯರೇ ಓವರ್ ಥಿಂಕ್ ಮಾಡೋದು. ಸ್ಟ್ರಾಂಗ್ ಇರೋರು ಪ್ರೆಸೆಂಟಲ್ಲಿ ಇರ್ತಾರೆ, ಫ್ಯೂಚರ್ನ ಪ್ಲ್ಯಾನ್ ಮಾಡ್ತಾರೆ, ಪಾಸ್ಟಿಂದ ಲೆಸನ್ನ ತಗೋತಾರೆ. ಸೊ ಹಿಂದೆ ನಮಗೇನಾಗಿತ್ತು ಅದರಿಂದ ಪಾಠಗಳನ್ನ ಕಲಿತು ಫ್ಯೂಚರ್ಗೆ ನಾನು ಏನು ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾರೆ ಹೊರತು ಪ್ರೆಸೆಂಟಲ್ಲೇ ಕುತ್ಕೊಂಡು ಫ್ಯೂಚರ್ನ ಯೋಚನೆ ಮಾಡೋಕ್ಕೂ ಪ್ಲ್ಯಾನ್ ಮಾಡೋಕ್ಕೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇದೆ. ಕರೆಕ್ಟಾಗಿ ಮುಂದೆ ಏನು ಮಾಡಬೇಕು ನಾವು ಅಂತ ಪ್ಲ್ಯಾನ್ ಮಾಡೋದು ತುಂಬಾ ಕರೆಕ್ಟ್, ಅದು ಮಾಡಲೇಬೇಕು. ಮುಂದೆ ಆಗ್ಬೋದೇನೋ, ಈ ಥರ ಪ್ಲ್ಯಾನ್ ಮಾಡಿದ್ರೆ ಹಿಂಗಾಗ್ಬೋದೇನೋ ಹಿಂಗಾಗ್ಬೋದೇನೋ ಅಂತ ಎಲ್ಲ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಓವರಾಗಿ ಥಿಂಕ್ ಮಾಡೋದ್ರಿಂದ ಅದು ಲೈಕ್ ವೀಕ್ ಮೆಂಟಾಲಿಟಿ ಪರ್ಸ್ನಾಲಿಟಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇವತ್ತು ಚಿತ್ರಾನ್ನ ಹೆಂಗೆ ಮಾಡಿದೆ ಅಂತ ಹೇಳ್ತೀನಿ. ಫಸ್ಟು ಈರುಳ್ಳಿ ಕಟ್ ಮಾಡಿಕೊಂಡೆ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಕೊಂಡೆ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು ಕಟ್ ಮಾಡ್ಕೊಂಡಿಲ್ಲ, ಇದಿಷ್ಟನ್ನ ಟೊಮ್ಯಾಟೊ ಇದಿಷ್ಟನ್ನು ಕಟ್ ಮಾಡಿ ಇಟ್ಕೊಂಡು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಇದಿಷ್ಟನ್ನು ಹಾಕಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಟೊಮ್ಯಾಟೊ ಇದಿಷ್ಟನ್ನು ಈರುಳ್ಳಿವರೆಗೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಉಪ್ಪು ಅರಶಿನ ಹಾಕಿದೆ. ಈರುಳ್ಳಿ ಚೆನ್ನಾಗಿ ಬೆಂದ ಮೇಲೆ ಗೋಲ್ಡನ್ ಬ್ರೌನ್ ಸ್ವಲ್ಪ ಬಂದಾದಮೇಲೆ, ಕಂದು ಬಣ್ಣ ಬಂದಾದಮೇಲೆ ಟೊಮ್ಯಾಟೊನ ಚಾಪ್ ಮಾಡಿ ಹಾಕ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡೆ ಆಯಿತಾ. ನೆಕ್ಸ್ಟ್ ಬಂದು ಉಪ್ಪು ಬೇಕಾದ್ರೆ ಆ ಸ್ಟೇಜಲ್ಲಿ ಹಾಕೋಬೋದು, ಇಲ್ಲಾಂದರೆ ಲಾಸ್ಟಲ್ಲಿ ಕಲಸೋಬೇಕಾದ್ರೆ ಟೊಮ್ಯಾಟೊ ಚಿತ್ರಾನ್ನ ಮಾಡ್ಕೋಬೋದು. ನೆಕ್ಸ್ಟು ಇನ್ನೊಂದು ಕಡೆ ಏನು ಮಾಡಿದೆ ಅಂದರೆ ಒಂದು ಪೌಡರ್ನ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಏನೇನು ಪೌಡ್ರು ಅಂದರೆ ಜೀರಿಗೆ, ಮೆಣಸು, ಮೆಂತ್ಯ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಧನಿಯಾ, ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಡಿದ್ದೆ. ಜೊತೆಗೆ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಮೂರು, ಮೂರು ಗುಂಟೂರು ಮೆಣಸಿನ್ಕಾಯಿ, ಇದಿಷ್ಟನ್ನು ಚೆನ್ನಾಗಿ ಹುರ್ಕೊಂಡಿದ್ದೆ. ಜೀರಿಗೆ, ಮೆಣಸು, ಮೆಂತ್ಯ ಮತ್ತು ಧನಿಯಾ, ಒಣಮೆಣ್ಸಿನ್ಕಾಯಿ ಮತ್ತು ಅದು ಏನೇನು ಹೇಳಿದ್ನಲ್ಲ ಐಟಮ್ಸು ಅದನ್ನೆಲ್ಲ ನೀಟಾಗಿ ಹುರ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಆಮೇಲೆ ಈ ಗೊಜ್ಜಿಗೆ, ಆಮೇಲೆ ಇಂಪಾರ್ಟೆಂಟ್ ನಾನು ಹೇಳೋದು ಮರ್ತೋಯ್ತು, ಬೆಳ್ಳುಳ್ಳಿ ಜಜ್ಜಿ ಹಾಕಬೇಕು ಗೊಜ್ಜಿಗೆ, ಪೌಡ್ರಿಗಲ್ಲ. ಪೌಡ್ರಿಗೆ ನಾವೇನೇನು ಮೆಂತ್ಯ, ಜೀರಿಗೆ, ಮೆಣಸು ಅದನ್ನೆಲ್ಲ ಹಾಕಿ ಪೌಡ್ರ್ ಮಾಡ್ಕೊಂಡಿರ್ತೀವಲ್ಲ, ಆ ಪೌಡರ್ನ ಬೇಕಾದ್ರೆ ಬೇರೆದಕ್ಕೂ ಯೂಸ್ ಮಾಡ್ಕೋಬೋದು. ಸ್ವಲ್ಪ ನಾನು ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ. ಈ ಟೊಮ್ಯಾಟೊ ಗೊಜ್ಜಿಗೆ ಒಗ್ಗರಣೆಗೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿನೂ ಕೂಡ ಹಾಕಬೇಕು, ಚೆನ್ನಾಗಿರುತ್ತೆ. ಮಾಮೂಲಿ ಟೊಮೆಟೊ ಗೊಜ್ಜು ಥರ ಮಾಡಿ ಆ ಪೌಡರ್ನ ಮೇಲಿಂದ ಹಾಕಿದೆ. ಆಹಾ, ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸೂಪರಾಗಿತ್ತು. ಮೆಣಸು, ಮೆಂತ್ಯ ಅದೆಲ್ಲ ಒಳ್ಳೆ, ಅದು ಹೆಂಗೆ ಬರುತ್ತೆ ಅಂದರೆ ಪುಳಿಯೋಗರೆನೂ ಟೊಮೆಟೊ ಚಿತ್ರಾನ್ನ ಮಿಕ್ಸಾಗಿ ಒಂಥರ ಸೂಪರ್ ಟೇಸ್ಟು ಅಂತಲೇ ಹೇಳ್ಬೋದು. ನಾನೇ ಈ ಥರ ಟ್ರೈ ಮಾಡಿದೆ. ಈ ಥರ ಇತ್ತು ಪೌಡ್ರು, ಒಂದು ಸತಿ ಟ್ರೈ ಮಾಡಿದ್ದೆ ಹಿಂದೆ. ಪುಳಿಯೋಗರೆ ಪೌಡ್ರನ್ನ ಟೊಮೆಟೊ ಗೊಜ್ಜಿಗೆ ಹಾಕ್ಬಿಟ್ಟು ಟ್ರೈ ಮಾಡಿದ್ದೆ. ನಾನಂತ ಹೆಂಗಿದ್ರು ಪುಳಿಯೋಗರೆ ಪೌಡ್ರದ್ದು ಅಂದರೆ ಏನೇನು ಹಾಕಿರ್ತಾರೆ ಅಂತ ಗೊತ್ತಲ್ವ, ಈ ಸತಿ ಈ ರೀತಿ ಟ್ರೈ ಮಾಡೋಣ ಅಂದ್ಕೊಂಡು ಒಂದು ಸತಿ ಎಲ್ಲ ಹುರ್ಕೊಂಡು ಪೌಡ್ರು ಮಾಡಿಟ್ಕೊಂಡು ಆಮೇಲೆ ಮೇಲಿಂದ ಹಾಕ್ಕೋಬೇಕು. ಸಕ್ಕತ್ತಾಗಿ ಹೇಳ್ತೀನಲ್ಲ, ಸೂಪರ್ ಅಂದರೆ ಸೂಪರ್ ಟೇಸ್ಟು ಅಂತಲೇ ಹೇಳ್ಬೋದು. ಬೇಕಾದ್ರೆ ನಂಚ್ಕೊಳಕ್ಕೆ ಚಟ್ನಿ ಮಾಡ್ಕೋಬೋದು, ಇಲ್ಲ ನೀವು ಖಾರನೇ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡಿದ್ದೀರಾ ಅಂದರೆ ಚಟ್ನಿ ಏನು ನೆಸೆಸಿಟಿ ಇರಲ್ಲ. ನೆಕ್ಸ್ಟು ಇನ್ನೊಂದು ಏನು ಮಾಡಿದ್ದೆ ಗೊತ್ತಾ, ಕಡುಬು ಮಾಡಿದ್ದೆ. ಕಡುಬು ಅಂತಲ್ಲ, ಇದು ಒಂಥರ ಸ್ಟೀಮ್ ವಡೆ ಅಂತಲೇ ಹೇಳ್ಬೋದು, ಕಡಲೆಬೇಳೆ ಸ್ಟೀಮ್ ವಡೆ. ಫಸ್ಟು ಕಡಲೆಬೇಳೆನ ಒಂದು 4 ಅವರ್ಸ್ ನೆನೆಸ್ಕೊಂಡಿದ್ದೆ ಆಯಿತಾ. 4 ಅವರ್ಸ್ ನೆನೆಸ್ಕೊಂಡು ಸೋದಿಸ್ಕೊಂಬಿಡ್ಬೇಕು. ಅದನ್ನು ಸ್ವಲ್ಪ ತರಿ ಒಣಗಿಸ್ಕೋಬೇಕು. ತುಂಬ ನೀರು ನೀರು ಇದ್ಬಿಟ್ರೆ ಅದು ಸ್ಟೀಮ್ ವಡೆ ಚೆನ್ನಾಗಿ ಬರಲ್ಲ. ಸೋದಿಸ್ಕೊಂಡು ಅಂದರೆ ನೆನೆಸ್ಬೇಕು, 4 ಅವರ್ಸ್ ನೆನೆಸಿ ಆಮೇಲೆ ನೀರೆಲ್ಲ ತೆಗೆದು ಸೋದಿಸ್ಕೊಳ್ಳಿ, ಸ್ವಲ್ಪ ಒಣಗಿಸ್ಕೊಳ್ಳಿ, ಸ್ವಲ್ಪ ಒಂದು ಅರ್ಧ ಗಂಟೆ ಫ್ಯಾನ್ ಕೆಳಗಡೆ ಇಟ್ಬಿಟ್ರೆ ಆಯಿತು. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಮಾಮೂಲಿ ವಡೆನೇ ಕಣ್ರಿ, ಮಾಮೂಲಿನೇ ಶುಂಠಿ, ಜೀರಿಗೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕಿದ್ದೆ. ಜೊತೆಗೆ ನೀವು ನೋಡಿದ್ರಲ್ಲ ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಚೆನ್ನಾಗಿ ಈರುಳ್ಳಿ ಒಂದು 3 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಆಮೇಲೆ ಉಪ್ಪು ಹಾಕಿದೆ. ಆಮೇಲೆ ತಟ್ಟಿ ತಟ್ಟಿ ವಡೆ ಥರನೇ ಎಣ್ಣೆಯಲ್ಲಿ ಬಿಡೋ ಬದಲು ಇಡ್ಲಿ ಪಾತ್ರೆ ಇರುತ್ತಲ್ವ, ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆನ ಸವರಿದ್ದೆ. ಅದೇ ಮಾಮೂಲಿ ಇಡ್ಲಿಗೆ ಹೆಂಗೆ ಮಾಡ್ತೀವೋ ಹಾಗೇನೆ. ಸೊ ಆ ಥರ ಎಣ್ಣೆ ಎಲ್ಲ ಸವರಿ ಅದೇನು ವಡೆದು ಮಿಕ್ಸ್ಚರ್ ಇತ್ತಲ್ವ ಅದನ್ನು ತಟ್ಟಿ ತಟ್ಟಿ ಹಾಕಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ಸ್ಟಾರ್ಟಿಂಗೇ ನೀವು ನೋಡಿದ್ರೆ ಅನಿಸುತ್ತೆ ವಡೆದು ಸ್ಟೀಮ್ ವಡೆ ಅಂತ ಹೇಳ್ಬೋದು, ಸಕ್ಕತ್ತಾಗಿತ್ತು. ಅದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡ್ರೆ ಅಂತೂ ಆಸಮ್ ಟೇಸ್ಟು. ನಾನು ಕಾಯಿ ಚಟ್ನಿನೂ ಮಾಡ್ಕೊಂಡಿದ್ದೆ, ಹೆಂಗಿದು ಚಿತ್ರಾನ್ನಕ್ಕೂ ಆಗುತ್ತೆ, ಜೊತೆಗೆ ಈ ಸ್ಟೀಮ್ ವಡೆಗೂ ಆಗುತ್ತೆ ಅಂತ. ಇದು ಒಂಥರ ಹೆಲ್ದಿ ವರ್ಷನ್ ಅಂತಲೇ ಹೇಳ್ಬೋದು. ನೋಡಿ, ನೀವು ನೋಡ್ತಾ ಇರ್ಬೋದು ಅಲ್ಲಿ ಇಡ್ಲಿ ಕುಕ್ಕರಲ್ಲಿ ಸ್ಟೀಮ್ ವಡೆ ಬೇಯ್ತಾ ಇದೆ. ಸೂಪರ್ ಅಂತಲೇ ಹೇಳ್ಬೋದು. ಟೇಸ್ಟ್ ಮಾತ್ರ ನಾನು ಅಂದ್ಕೊಂಡಿರಲಿಲ್ಲ ಆ ಥರ ಬರುತ್ತೆ ಅಂತ. ನಮ್ಮ ಕೊಲೀಗ್ಸ್ ಒಬ್ಬರು ತಂದಿದ್ದರು ಆಯಿತಾ, ಈ ರೀತಿ ಹೆಲ್ದಿ ವರ್ಷನ್ಸು ಮಾಡು ಅಂತ ಹೇಳಿದರು. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಮಾಡಿದೆ.
ಸೊ ನಾನು ಆಲ್ರೆಡಿ ಹೇಳ್ದಂಗೆ ಆದಷ್ಟು ನಾನು ಹೆಲ್ದಿ ಲೈಫ್ ಸ್ಟೈಲ್ನ ಲೀಡ್ ಮಾಡೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸಣ್ಣ ಪುಟ್ಟ ಫ್ರೈ ಮಾಡೇ ಮಾಡ್ತೀನಿ, ಇಲ್ಲ ಅಂತಲ್ಲ, ಯಾಕೆಂದರೆ ಬಾಯಿ ರುಚಿ ಬೇಕೇ ಬೇಕು, ಆಯಿತಾ. ಈಗ ಮುಂದೆ ತೋರಿಸ್ತೀನಿ ನಿಮಗೆ. ಅದೇ ಹಿಟ್ಟಲ್ಲಿ ವಡೆ ಕೂಡ ಮಾಡಿದ್ದೆ, ಮಕ್ಕಳು ವಡೆ ಬೇಕು ಅಂದರು, ಡೀಪ್ ಫ್ರೈ ಮಾಡಿ ವಡೆ ಕೂಡ ಮಾಡಿದ್ದೆ. ನನಗೆ ಅಂತ, ನನಗೆ, ಹಸ್ಬೆಂಡ್ಗೆ ಮತ್ತು ಅತ್ತೆಗೆ ಇವರಿಗೆಲ್ಲನೂ ಸ್ವಲ್ಪ ನಾವು ದೊಡ್ಡವರ ವಯಸ್ಸಾಗ್ತಾ ಆಗ್ತಾ, ದೊಡ್ಡವ್ರು ಆಗ್ತಾ ಆಗ್ತಾ ಸ್ವಲ್ಪ ಹೆಲ್ತು ಡಯಟ್ ಬಗ್ಗೆ ನಾವು ಕಾನ್ಷಿಯಸ್ ಆಗಬೇಕು. ಮಕ್ಕಳಿಗೆ ಸ್ವಲ್ಪ ಟೇಸ್ಟು ಅದು ಇದು ಬೇಕಾಗುತ್ತೆ, ಅದಕ್ಕೆ ಡೀಪ್ ಫ್ರೈ ಎಲ್ಲ ಮಾಡಿ ಕೊಟ್ಟಿದ್ದೆ. ಸೊ ಈ ರೀತಿ ಟ್ರೈ ಮಾಡಿ ಫ್ರೆಂಡ್ಸ್. ಈವನ್ ಉದ್ದಿನ ಕಾಳಲ್ಲೂ ಹೀಗೆ ಮಾಡ್ಬೋದಂತೆ, ಅಲಸಂದೆ ಕಾಳು ವಡೆನೂ ಈ ರೀತಿ ಮಾಡ್ಬೋದಂತೆ, ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ನೋಡೋಣ, ಯಾವಾಗನ ಟ್ರೈ ಮಾಡೋಣ, ಚೆನ್ನಾಗಿದ್ದರೆ ಹೇಳ್ತೀನಿ ನಿಮಗೆ, ಆಯಿತಾ. ನೆಕ್ಸ್ಟು ಬಂದು ಫಿಫ್ತ್ ಪಾಯಿಂಟು, ನಮ್ಮ ಲೈಫಲ್ಲಿ ನೆಗೆಟಿವ್ ಪೀಪಲ್ ಇರ್ತಾರೆ ಕೆಲವರು, ಬಂದು ನಮಗೆ ಬೇಕು ಅಂತಲೇ ಬಂದು ಸಂಕಟ ಕೊಡುವಂಥದ್ದು, ಬೇರೆಯವ್ರ ಬಗ್ಗೆ ಮಾತಾಡೋದು, ಗಾಸಿಪಿಂಗ್ ಮಾಡೋದು, ಬಿಚ್ಚಿಂಗ್ ಮಾಡುವಂಥದ್ದು, ಅಥವಾ ಬಂದು ನಮಗೆ ನಮ್ಮ ಮನಸ್ಸನ್ನ ಕೆಡಿಸುವಂಥ ನೆಗೆಟಿವ್ ಪೀಪಲ್ ಅಂತ ಹೇಳ್ತೀವಿ. ಆ ನೆಗೆಟಿವ್ ಪೀಪಲ್ನ ಫಸ್ಟು ನಮ್ಮ ಲೈಫಿಂದ ಎಲಿಮಿನೇಟ್ ಮಾಡಬೇಕು. ಒಂದು ದೊಡ್ಡ ನಮಸ್ಕಾರ ನಿಮಗೆ ಅಂತ ಲೈಫಿಂದ ತೆಗ್ದುಬಿಡ್ಬೇಕು. ಅದನ್ನು ತೆಗಿಯೋದೇ ಒಂದು ದೊಡ್ಡ ಸ್ಟ್ರೆಂತು, ಒಂದು ಸ್ಟ್ರಾಂಗ್ನೆಸ್ಸು ಅಂತ ಹೇಳ್ಬೋದು. ನಮಗೆ ಅವ್ರಿಗೆ ಹೆಂಗೆ ಅವಾಯ್ಡ್ ಮಾಡೋದು ಅಂತ ಗೊತ್ತಾಗಲ್ಲ. ಅವ್ರು ನಮ್ಗೆ ಇಷ್ಟ ಇಲ್ದಕ್ಕೋದ್ರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಇದ್ಬಿಡ್ತೀವಿ. ಅವ್ರು ನಮ್ಗೆ ಏನೋ ತುಂಬ ಕ್ಲೋಸು ಅಂತ ಅಂದರೆ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಲೈಫ್ ಲೀಡ್ ಮಾಡಬೇಕಾಗತ್ತೆ. ಯಾಕೆಂದರೆ ನಮ್ಮ ಮನೆಯವರೇನೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಅವ್ರನ್ನ ನಿಷ್ಠುರ ಮಾಡ್ಕೊಳಕ್ಕಾಗಲ್ಲ. ಕೆಲವು ಸತಿ ಹೊರಗಡೆ ಪರ್ಸನ್ಸು ನಮಗೆ ಏನೋ ಚುಚ್ಚಿ ಚುಚ್ಚಿ ಮಾತಾಡ್ತಿರ್ತಾರೆ, ಏನೋ ಒಂಥರ ನಮಗೆ ಚಿಂತೆ ಬರೋಂಗೆನೇ ಮಾತಾಡ್ತಿರ್ತಾರೆ. ಅಯ್ಯೋ ಹಿಂಗಾಗಬಾರ್ದಿತ್ತು ನಿಮಗೆ, ಹಿಂಗಾಗೋಯ್ತಾ ಅಂತ ಕೆಲವ್ರು ನೋಡಬೇಕಿತ್ತು. ನಮ್ಮ ಫ್ರೆಂಡ್ಸ್ ಆಗಿ ಎಷ್ಟೊಂದು ಫ್ರೆಂಡ್ಸು, ರಿಲೇಟಿವ್ಸು, ನೇಬರ್ಸು ಇಂಥದ್ದೆಲ್ಲ ಮಾತಾಡ್ತಿರ್ತಾರೆ. ಅಂಥ ಪರ್ಸನ್ನ ಆದಷ್ಟು ಗುಡ್ ಬೈ ಹೇಳ್ಬಿಡ್ಬೇಕು. ಅದೇ ಒಂದು ದೊಡ್ಡ ಸ್ಟ್ರಾಂಗ್ ವುಮೆನ್ದು ಲಕ್ಷಣ ಅಂತ ಹೇಳ್ಬೋದು. ನಾವು ಸ್ಟ್ರಾಂಗಾಗಿದ್ದರೆ ನಮ್ಮ ಹತ್ರ ನೆಗೆಟಿವ್ ಪರ್ಸನ್ಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಇಲ್ಲಪ್ಪ ಅವಳ ಹತ್ರ ಹೋದರೆ ಆಗಲ್ಲ, ಅವಳು ಪಟ್ ಪಟ್ ಅಂತ ಅಂದ್ಬಿಡ್ತಾಳೆ ಅಂತ ಅವ್ರಿಗೆ ಅನ್ನಿಸ್ಬೇಕು. ಏನೋ ಒಂದು ಅವ್ರು ಮಾತಾಡ್ತಾರೆ ನಮ್ಮ ಹತ್ರ ಬಂದು ಅಂದರೆ ಒಂದು ಸ್ವಲ್ಪ ಥಿಂಕ್ ಮಾಡಬೇಕು, ಇಲ್ಲಪ್ಪ ಅವ್ರು ಎದುರಿಗೆ ವಾಪಸ್ ಕೊಟ್ಬಿಡ್ತಾರೆ, ಇಲ್ಲ ನಾವು ಮಾತಾಡೋಕ್ಕೆ ಹೋಗಬಾರ್ದು ಅಂತ ಇರಬೇಕು. ನಮ್ಮ ವ್ಯಕ್ತಿತ್ವ ಆ ಥರ ಇರಬೇಕು. ಸೊ ಯಾವುದೇ ಒಂದು ನೆಗೆಟಿವ್ ಪರ್ಸನ್ ಇದ್ದಾರೆ ಅಂದರೆ ನಮ್ಮ ಲೈಫಲ್ಲಿ ಅವಾಯ್ಡ್ ಮಾಡಿಬಿಡ್ಬೇಕು. ನೆಕ್ಸ್ಟ್ ನೋಡಿ, ಈಗ ಮಸ್ಸೊಪ್ಪು ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶುವಲ್ ನಿಮ್ಗೆ ಎಷ್ಟೊಂದು ವ್ಲಾಗಲ್ಲಿ ತೋರಿಸಿದ್ನಲ್ಲ, ಅದಕ್ಕೆ ಮತ್ತೆ ಹೇಳ್ತಾ ಇಲ್ಲ. ಸೊಪ್ಪು ತರಕಾರಿ ಆದಷ್ಟು ಇನ್ಕ್ಲೂಡ್ ಮಾಡಿ ಫ್ರೆಂಡ್ಸ್. ನಾನು ಪದೇ ಪದೇ ವ್ಲಾಗಲ್ಲಿ ಹೇಳ್ತಾ ಇರ್ತೀನಿ. ಅದು ಆರೋಗ್ಯನ ತುಂಬ ಇಂಪ್ರೂವ್ ಮಾಡುತ್ತೆ. ನಮ್ಗೆ ಅನಿಸುತ್ತೆ ಏನು ಡೈಲಿ ಸೊಪ್ಪು ತಿಂದರೆ ಏನು ತರಕಾರಿ ತಿಂತಾನೇ ಇದ್ದೀವಲ್ವ ಅನಿಸುತ್ತೆ. ಬಟ್ ಎಷ್ಟು ನಿಮ್ಮ ಆರೋಗ್ಯದಲ್ಲಿ ಇಂಪ್ರೂವ್ ಆಗುತ್ತೆ ಅಂದರೆ, ಏನಾದ್ರು ನಿಮಗೆ ಜ್ವರ ಅದು ಇದು ಬಂದ್ರೂ ರೋಗ ನಿರೋಧಕ ಶಕ್ತಿನೂ ಜಾಸ್ತಿ ಆಗಿರುತ್ತೆ. ಆ ಟೈಮಲ್ಲಿನೂ ಎಷ್ಟು ಹೆಲ್ಪ್ ಆಗುತ್ತೆ ನಮಗೆ. ಡಾಕ್ಟ್ರು ಅದೇ ಹೇಳ್ತಾಯಿದ್ರು, ಮೊನ್ನೆ ಅಪ್ಸೆಟ್ ಆದ ಹೊಟ್ಟೆ ಎಲ್ಲ ಅಪ್ಸೆಟ್ ಆಗಿದ್ದಾಗ ಅದೇ ಅಂತಿದ್ರು. ನಾವು ಅನ್ಕೋತೀವಿ ಏನು ಡೈಲಿ ಸೊಪ್ಪು ತರಕಾರಿ ತಿನ್ನಬೇಕಾ ಅಂತ ಅನ್ಕೋತಾ ಇರ್ತೀವಿ, ಬಟ್ ಬಾಡಿಗೆ ಅದೆಷ್ಟು ಇಂಪಾರ್ಟೆಂಟ್ ಗೊತ್ತಾ? ನಾವು ಡೈಲಿ ಬೇಸಿಸ್ ಮೇಲೇ ನಮ್ಮ ಬಾಡಿನ ನೋಡ್ಕೋಬೇಕು. ಏನೋ ವಾರಕ್ಕೊಂದ್ಸತಿ ಒಂದ್ಸತಿ ಚೆನ್ನಾಗಿ ತಿಂದ್ಬಿಡ್ತೀವಿ ಸೊಪ್ಪು ತರಕಾರಿ, ಹೆಂಗೋ ಮ್ಯಾನೇಜ್ ಆಗೋಗುತ್ತೆ ಅಂದರೆ ಆಗಲ್ಲ. ಡೈಲಿ ಬೇಸಿಸಲ್ಲಿ, ಯಾಕೆಂದರೆ ಡೈಲಿ ಕೆಲಸ ಮಾಡ್ತಾಯಿದೆ ಅಲ್ವಾ ನಮ್ಮ ಬಾಡಿ, ಡೈಲಿ ಬೇಸಿಸಲ್ಲೇ ನಿಮಗೆ ಅದಕ್ಕೆ ಶಕ್ತಿ ಪೌಷ್ಟಿಕಾಂಶ ಎಲ್ಲ ಕೊಡ್ತಾ ಇರಬೇಕು ಅಂತ ಅಂತಿದ್ರು. ಅದಕ್ಕೆ ಅರ್ಧ ಈ ಡೈಲಿಗ ಒಳ್ಳೆ ಒಳ್ಳೆ ನೀವು ನೋಡ್ತಾ ಇರ್ಬೋದಲ್ವ, ಒಂದಾದ್ಮೇಲೆ ಒಂದು ಹೆಲ್ದಿ ಫುಡ್, ಮೊಳಕೆ ಕಾಳು ಕಟ್ಟಿರೋಂಥದ್ದು, ಸೊಪ್ಪಂತೂ ಆಲ್ಮೋಸ್ಟ್ ಡೈಲಿ ಮಾಡ್ತಾನೇ ಇದ್ದೀನಿ. ಆಮೇಲೆ ನೋಡಿ ಈ ರೀತಿ ಸ್ಟೀಮ್ ವಡೆ, ಈ ರೀತಿ ಹೆಲ್ದಿ ಹೆಲ್ದಿ ಆಪ್ಷನ್ಸ್ ಮಾಡ್ಕೊಂಬಿಟ್ರೆ ಲೈಫು ಈಸಿಯಾಗಿ ಹೋಗುತ್ತೆ. ತುಂಬ ಆರೋಗ್ಯ ಕೆಡಿಸ್ಕೊಳ್ಳೋಂಥದ್ದು, ಕೈಯಾರ ಅಂತೂ ಕೆಡಿಸ್ಕೊಳ್ಳಲ್ಲ. ನೆಕ್ಸ್ಟು ನೀವು ನಂಬ್ತಿರೋ ಬಿಡ್ತಿರೋ, ಈ ಕೆಲಸನ ಸ್ಟ್ರಾಂಗ್ ಮೈಂಡೆಡ್ ಪರ್ಸನ್ಸ್ ಮಾತ್ರನೇ ಮಾಡೋಕ್ಕೆ ಸಾಧ್ಯ, ಸ್ಟ್ರಾಂಗಾಗಿರೋರೇ ಮಾಡೋಕ್ಕೆ ಸಾಧ್ಯ. ಯಾವುದು ಅಂದರೆ ಮೆಡಿಟೇಷನು. ಅದಂತೀವಿ ಮೆಡಿಟೇಷನ್ ಮಾಡು ಅಂತ. ಆ ಮನಸ್ಸನ್ನು ದೃಢೀಕರಿಸಿ ಒಂದೇ ಕಡೆ ಕೇಂದ್ರಿತವಾಗಿ ಇಟ್ಕೋಬೇಕು. ಅಂದರೆ ಒಂದೇ ಕಡೆ ಫೋಕಸ್ ಮಾಡಿಕೊಂಡು, ಫಾರ್ ಎಕ್ಸಾಂಪಲ್ ಮೆಡಿಟೇಷನ್ ಏನೋ ಒಂದು ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇರ್ತೀವಿ, ಅದಕ್ಕೆ ಎಷ್ಟು ಸ್ಟ್ರೆಂತ್ ಬೇಕು ಗೊತ್ತಾ, ಎಷ್ಟು ಗಟ್ಸ್ ಬೇಕು ಅಂತಲೇ ಹೇಳ್ಬೋದು. ಎಲ್ಲರ ಕೈಯಲ್ಲೂ ಮೆಡಿಟೇಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು 10 ಸೆಕೆಂಡ್ಸು ಸ್ಟಾರ್ಟ್ ಮಾಡಿ, ಬೇಕಾದ್ರೆ ನೀವು ಈ ವ್ಲಾಗ್ ನೋಡಾದ್ಮೇಲೆ ಒಂದು ಸತಿ ಯೋಚನೆ ಮಾಡಿ, ಒಂದು 10 ಸೆಕೆಂಡು ಸುಮ್ಮನೆ ನಿಮ್ಮ ಬ್ರೀತಿಂಗ್, ಫಾರ್ ಎಕ್ಸಾಂಪಲ್ ಈಗ ನಾನು ಉಸಿರು ತೊಗೊಂಡೆ ಉಸಿರು ಬಿಟ್ಟೆ, ಉಸಿರು ತೊಗೊಂಡೆ ಉಸಿರು ಬಿಟ್ಟೆ, ಈ ರೀತಿ ಕಾನ್ಸಂಟ್ರೇಷನ್ ಮಾಡಿ ಒಂದು 10 ಸೆಕೆಂಡ್ ಮಾಡಿ. ಆ 10 ಸೆಕೆಂಡಲ್ಲಿ ಎಷ್ಟು ನಿಮ್ಮ ತಲೆಗೆ ಥಾಟ್ಸ್ ಬಂದಿರುತ್ತೆ, ಅಯ್ಯೋ ನಾನು ಏನು ಅಡುಗೆ ಮಾಡಬೇಕು, ಅಯ್ಯೋ ಇವ್ರು ಹಂಗಂದರು ಹಾಗಂದರು, ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು, ತಲೆಯಲ್ಲಿ 108 ಥಾಟ್ಸ್ ಬಂದುಬಿಟ್ಟಿರುತ್ತೆ. ಅದನ್ನು ಮೆಡಿಟೇಷನ್ ಅಂತ ಅನ್ನಲ್ಲ. ತಲೇಲಿ ಯಾವ ಥಾಟ್ಸು ಇಲ್ಲದೇ ನಮ್ಮ ಬ್ರೀತಿಂಗ್ ಮೇಲೇ ಕಾನ್ಸಂಟ್ರೇಟ್ ಮಾಡಿಕೊಂಡು ಅದನ್ನು ಮೆಡಿಟೇಟ್ ಮಾಡೋದು ಅಂತ ಹೇಳ್ತೀವಿ. ಇದರಿಂದನೂ ಕೂಡ ಮೆಂಟಲಿ ನಾವು ತುಂಬಾ ಸ್ಟ್ರಾಂಗ್ ಆಗ್ತೀವಿ, ಒಂಥರ ಕಾಮ್ನೆಸ್ ಬರುತ್ತೆ ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ ವಡೆ ಫ್ರೈ ಮಾಡಿದ್ದೆ ಅಂತ, ನೋಡಿ ಈ ರೀತಿ ಫ್ರೈ ಮಾಡಿದ್ದೆ. ನೆಕ್ಸ್ಟು 7th point ಬಂದು ನೆಗೆಟಿವ್ ಥಿಂಕಿಂಗ್ನ ಆದಷ್ಟು ತಲೆಯಿಂದ ತೆಗೆದ್ಬಿಡ್ಬೇಕು. ನೆಗೆಟಿವ್ ಥಿಂಕಿಂಗ್ ಇದೆ ಅಂತ ಒಂದು ಪರ್ಸನ್ಸ್ಗೆ ನಮಗೆ ನಾವೇ ಗೊತ್ತಾಗ್ಬಿಟ್ರೆ ನಮ್ಮದು ಸ್ಟ್ರೆಂತ್ ನಾವು ಕಳ್ಕೊಂಬಿಡ್ತೀವಿ. ಅಯ್ಯೋ ನಾನು ಬರೀ ನೆಗೆಟಿವೇ ಥಿಂಕ್ ಮಾಡ್ತಾಯಿದ್ದೀನಿ ಅಂತ ನಮ್ಮ ಸ್ಟ್ರೆಂತ್ನ ನಾವು ಕಳ್ಕೊಂಬಿಡ್ತೀವಿ. ಸೊ ಆದಷ್ಟು ನೆಗೆಟಿವ್ ಥಿಂಕಿಂಗ್ನ ನಮ್ಮ ಲೈಫಿಂದ ತೆಗೆಯುವಂಥದ್ದು ಇಂಪಾರ್ಟೆಂಟು. ಏಯ್ತು, ಇದನ್ನು ಕೂಡ ಬರೀ ಸ್ಟ್ರಾಂಗ್ ವುಮೆನ್ಸ್ ಮಾಡೋಕ್ಕೆ ಸಾಧ್ಯ. Let go ಮಾಡೋದು ಅಂದರೆ ನಮ್ಮ ಕೈಯಲ್ಲಿ ಎಷ್ಟೊಂದು ವಿಷಯಗಳು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈಗ ಯಾರೋ ಆಪೋಸಿಟ್ ಪರ್ಸನ್ ಕಿರ್ಚ್ತಾ ಇದ್ದಾರೆ, ಆಪೋಸಿಟ್ ಪರ್ಸನ್ ನಮಗೆ ಬೆಲೆ ಕೊಡ್ತಾ ಇಲ್ಲ, ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ನನ್ನ ಲೈಫಲ್ಲಿ ನಾನು ಅಂದ್ಕೊಂಡಂಗೆ ನನ್ನ ಲೈಫ್ ಆಗ್ತಾ ಇಲ್ಲ, ಇವೆಲ್ಲ ನನ್ನ ಕಂಟ್ರೋಲಲ್ಲಿ ಇಲ್ಲ. ಆಪೋಸಿಟ್ ಪರ್ಸನ್ ಹೆಂಗೆ ನಡ್ಕೋಬೇಕು ಅಂತ ನನ್ನ ಕಂಟ್ರೋಲಲ್ಲಿ ಇರಲ್ಲ. ಸೊ ಆಗ ಅದನ್ನು let go ಮಾಡೋದು ಅಂದರೆ ಹಾಳಾಗೋಗ್ಲಿ ಬಿಟ್ಟಾಕ್ಬಿಡೋದು. ನನ್ನ ಲೈಫಲ್ಲಿ ನಾನು ಹೆಂಗೆ ಕಂಟ್ರೋಲ್ ಮಾಡ್ಕೋಬೋದು, ನನ್ನ ಎಮೋಷನ್ಸ್ನ ನಾನು ಕಂಟ್ರೋಲ್ ಮಾಡ್ಕೋಬೋದು, ನಾನು ಆಪೋಸಿಟ್ ಪರ್ಸನ್ ಹೆಂಗೆ ರಿಯಾಕ್ಟ್ ಮಾಡ್ತಾಯಿದ್ರೆ ನಾನು ಅದಕ್ಕೆ ಹೆಂಗೆ ಪ್ರತಿ ಉತ್ತರ ಕೊಡಬೇಕು, ನಾನು ಹೆಂಗೆ ರಿಯಾಕ್ಟ್ ಮಾಡಬೇಕು, ನಾನು ರೆಸ್ಪಾಂಡ್ ಮಾಡಬೇಕಾ ರಿಯಾಕ್ಟ್ ಮಾಡಬೇಕಾ, ಇದೆಲ್ಲ ನನ್ನ ಕೈಲಿರುತ್ತೆ. ಸೊ let go ಮಾಡೋದು, ಹಾಳಾಗೋಗಲಿ ಏನಾದರೂ ಆಗಲಿ ನನ್ನ ಕಾಮಾಗಿ ನಾನು ಇರ್ತೀನಿ ಅಂತ ಅಂದ್ಕೊಳ್ಳೋದು ಕೂಡ ದೊಡ್ಡ ಮೆಂಟಲಿ ಸ್ಟ್ರಾಂಗ್ ವುಮೆನ್ ಅಂತಲೇ ಹೇಳ್ಬೋದು. ಆ ಥರ ಮಾಡಿ ನೋಡಿ. ಆದಷ್ಟು ಏನೋ ನಮ್ಮ ಕೈಲಿ ಆಗ್ತಾಯಿಲ್ಲ, ಕಂಟ್ರೋಲ್ ಆಗ್ತಾಯಿಲ್ಲ ಅಂದರೆ ನಾವು ಈ ಮಂತ್ರ ಫಾಲೋ ಮಾಡಬೇಕು. ಆಗಲಿ ಬಿಡು, ಏನೇನು ಆಗ್ತಾಯಿದೆಯೋ ಆಗಲಿ, ಹೆಂಗೆ ಬರುತ್ತೋ ಫೇಸ್ ಮಾಡೋಣ ಅಂತ ಅಂದ್ಕೊಳ್ಳೋದು ಕೂಡ ಒಬ್ಬ ಮೆಂಟಲಿ ಸ್ಟ್ರಾಂಗ್ ವುಮೆನ್ನ ಲಕ್ಷಣ ಅಂತ ಹೇಳ್ಬೋದು.
ಇಲ್ಲಿ ಹಸ್ಬೆಂಡ್ ಬಂದು ಎಲೆಕ್ಟ್ರಿಕಲ್ದು ಏನೋ ಕನೆಕ್ಷನ್ಸ್ ಎಲ್ಲ ಮಾಡ್ಕೋತಾ ಇದ್ದಾರೆ. ಅವರು ಫಸ್ಟೇ ಅದೇ ಡಿಪಾರ್ಟ್ಮೆಂಟಲ್ಲೇ ಇರೋದು, ಅದೇ ವರ್ಕ್ ಮಾಡುವಂಥದ್ದು. ಏನೇ ಸಣ್ಣ ಪುಟ್ಟ ಇದ್ದರೂ ಮನೇಲೂ ಅಷ್ಟೇ, ಏನೇ ಸಣ್ಣ ಪುಟ್ಟ ಇದ್ದರೂ ಅವ್ರು ಮಾಡ್ತಾರೆ, ಆಯಿತಾ. ಪಾಪ ತುಂಬ ಹಾರ್ಡ್ ವರ್ಕರು. ಸೊ ಆ ಸೈಟ್ ಹತ್ರನೂ ಏನೋ ಕನೆಕ್ಷನ್ಸ್ ಎಲ್ಲ ಮಾಡ್ತಾಯಿದ್ದಾರೆ, ನೋಡ್ಬೋದು. ನೆಕ್ಸ್ಟ್ ನೈನ್ತ್ ಒನ್ ಬಂದು ನಾವು ಮೆಂಟಲಿ ಸ್ಟ್ರಾಂಗ್ ವುಮೆನ್ ಅಂತ ಗೊತ್ತಾಗೋದು ನಮ್ಮ ಸೆಲ್ಫ್ ರೆಸ್ಪೆಕ್ಟ್ನ ನಾವು ಯಾವತ್ತೂ ಬಿಟ್ಕೊಳಕ್ಕೆ ಹೋಗಬಾರ್ದು. ಒಬ್ಬರ ಹತ್ರ ಕಾಂಪ್ರಮೈಸ್ ಆಗೋಕ್ಕೂ, ಒಬ್ಬರ ಹತ್ರ let go ಮಾಡೋಕ್ಕೂ, ಇದೆಲ್ಲದಕ್ಕೂ ಒಂದು ಲೈನ್ ಆಫ್ ಕಂಟ್ರೋಲ್ ಇರುತ್ತೆ. ಹೋಗಲಿ ಕಾಂಪ್ರಮೈಸ್ ಆಗಬೇಡ, ಹೋಗಲಿ ಅಡ್ಜಸ್ಟ್ ಆಗೋಣ ಅಂತ ಮಾಡ್ಕೋಬೋದು. ಬಟ್ ಎಲ್ಲಿವರೆಗೂ ನಮ್ಮ ಸೆಲ್ಫ್ ರೆಸ್ಪೆಕ್ಟ್ಗೆ ಒಂದು ಧಕ್ಕೆ ಬರ್ತಾ ಇದೆ, ಅವ್ರು ನಮಗೆ ಬೆಲೆ ಕೊಡ್ತಾ ಇಲ್ಲ, ತುಂಬಾ ಹೀಯಾಳ್ಸಿ ಮಾತಾಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ಮಾತೆಲ್ಲ ಯೂಸ್ ಮಾಡ್ತಾ ಇದ್ದಾರೆ, ನಮಗೆ ಮಿನಿಮಮ್ ರೆಸ್ಪೆಕ್ಟು ಕೊಡ್ತಾ ಇಲ್ಲ, ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿಲ್ಲ ಅಂದಾಗ ಆ ಜಾಗದಲ್ಲಿ ನಾವು ಇರೋಕ್ಕೆ ಹೋಗಬಾರ್ದು. ಅಂದರೆ ಇರೋಕ್ಕೆ ಹೋಗಬಾರ್ದು ಅಂದರೆ at the most family members, ಮತ್ತೆ ಹೇಳ್ತಾ ಇದ್ದೀನಿ, ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಅಟ್ the most ನಾವು ಸಪ್ರೇಟ್ ಆಗೋಕ್ಕಾಗಲ್ಲ, ಒಂದೇ ಮನೇಲಿ ಇರಬೇಕಾಗತ್ತೆ. ಮೆಂಟಲಿ ಅವ್ರನ್ನ ಮಾನಸಿಕವಾಗಿ ಅವ್ರನ್ನ ದೂರ ಇಟ್ಬಿಡ್ಬೇಕು, ತುಂಬ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಬೇರೆ ಯಾರೋ ಹೊರಗಡೆ ವರ್ಕ್ ಮಾಡೋ ಪ್ಲೇಸಲ್ಲಿ ಅಥವಾ ಫ್ರೆಂಡ್ಸೇ ಇರ್ಬೋದು, ಯಾರೇ ಇರ್ಬೋದು, ಅವು ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಒಂದು ಬೇಸಿಕ್ ಮರ್ಯಾದೆ ಕೊಟ್ಟು ಒಬ್ರು ಮಾತಾಡಬೇಕು, ನಮ್ಮನ್ನು ನಡ್ಸ್ಕೋಬೇಕು. ಅದನ್ನು ಅವ್ರು ಮಾಡ್ತಾಯಿಲ್ಲ, ಆ ಲೈನ್ನ ಕ್ರಾಸ್ ಮಾಡ್ತಿದ್ದಾರೆ ಅಂದರೆ ಅದನ್ನು ನಾವು ಸ್ಟಾಪ್ ಮಾಡಬೇಕು, ಅದನ್ನು ನಾವು ಎಕ್ಸ್ಪ್ರೆಸ್ ಮಾಡಬೇಕು. ನನಗೆ ಇದು ಇಷ್ಟ ಆಗ್ತಾಯಿಲ್ಲ, ನೀನು ಈ ರೀತಿ ಮಾತಾಡ್ತಾ ಇರೋದು ನನಗೆ ಇಷ್ಟ, ಅದನ್ನು ಒಳ್ಳೆ ರೀತಿಯಿಂದ ಹೇಳೋಣ, ಅವ್ರ ಲೆವೆಲ್ಗೆ ನಾವು ಇಳಿಯೋಕ್ಕಾಗಲ್ಲ, ಅದನ್ನು ನಾವು ಒಳ್ಳೆ ರೀತಿಯೇ ಹೇಳಬೇಕು. ಇದು ನನಗಿಷ್ಟ ಆಗ್ತಾ ಇಲ್ಲ ಅಂತ ಒಂದು ಸ್ಟ್ರಾಂಗ್ ಪಾಯಿಂಟ್ನ ರೇಸ್ ಮಾಡಿದ್ರೆ ಅದು ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರುವಂಥ ಸ್ಟ್ರಾಂಗ್ ವುಮೆನ್ನ ಲಕ್ಷಣ ಅಂತ ಹೇಳ್ಬೋದು. ನೆಕ್ಸ್ಟ್ 10th point ಬಂದು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ಫ್ರೆಂಡ್ಸ್. ನೀವು ಯಾವಾಗಲೂ ಮಲ್ಕೊಂಡಿರ್ತೀರ, ಮೊಬೈಲ್ ನೋಡ್ಕೊಂಡು ಕೂತ್ಕೊಂಡಿರ್ತೀರ ಅಂದರೆ ನಿಮ್ಮನ್ನು ಸೂಪರ್ ಸ್ಟ್ರಾಂಗ್ ವುಮೆನ್ ಅಂತ ನಮ್ಮನ್ನಾಗಲಿ ನಿಮ್ಮನ್ನಾಗಲಿ ಏನಕ್ಕೆ ಅಂತಾರೆ? ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು, ರೆಸ್ಟ್ ತೊಗೋಬೇಕು. ರೆಸ್ಟ್ ತೊಗೊಳ್ಳೋಕ್ಕೂ ಸೋಂಬೇರಿತನದಿಂದೆಲ್ಲ ಒಂದೇ ಜಾಗದಲ್ಲಿ ಮೊಬೈಲ್ ನೋಡ್ಕೊಂಡು ಕೂತಿರೋಕ್ಕೂ ಡಿಫ್ರೆನ್ಸ್ ಇರುತ್ತೆ. ಒಬ್ಬರ ಕೈಲಿ ಹೇಳಿಸ್ಕೋಬಾರ್ದು ನಾವು ಇದನ್ನು ಮಾಡು ಅದು ಮಾಡು ಅಂತ. ನಮ್ಮ ಜವಾಬ್ದಾರಿ, ನಾವು ದೊಡ್ಡವರಾಗಿರ್ತೀವಿ, ನಮಗೆ ಗೊತ್ತು ಇದಾದಮೇಲೆ ಇದನ್ನು ಮಾಡಬೇಕು, ಇದನ್ನು ಮುಗಿಸ್ಬಿಡ್ಬೇಕು ಅಂತ ಆ ಪ್ಲ್ಯಾನ್ ಮಾಡಿಕೊಂಡು ನಾವು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ರೆ ಯಾರಿಗಾನ ರೆಸ್ಪೆಕ್ಟ್ ಕೊಟ್ಟೇ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ. ಎಷ್ಟು ಆ್ಯಕ್ಟಿವ್ ಆಗಿರ್ತಾಳೆ, ಎಷ್ಟು ಕೆಲಸ ಮಾಡ್ತಾಳೆ ಅಂತ ಆಬ್ವಿಯಸ್ಲಿ ನಾವು ಸ್ಟ್ರಾಂಗ್ ಆಗೇ ಆಗ್ತೀವಿ. ಈ ಪಾಯಿಂಟ್ ಬಂದು 11th point ಒಬ್ಬೊಬ್ಬರಿಗೆ ಅಂದರೆ ವರ್ಕಿಂಗ್ ವಿಮೆನ್ಗೆ ಅಪ್ಲೈ ಆಗ್ಬೋದು. ಬಟ್ ಇದೊಂದು ತುಂಬಾ ಇಂಪಾರ್ಟೆಂಟು ಅಂತ ನಾನು ಏನು ಹೇಳೋಕ್ಕೆ ಬರಲ್ಲ. ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಮನೇಲಿದ್ದರೂ ಕೂಡ ಇದನ್ನು ಮಾಡ್ಬೋದು. ಏನು ಅಂದರೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್. ಅಂದರೆ ಸಣ್ಣ ಪುಟ್ಟದಕ್ಕೂ ಹಸ್ಬೆಂಡ್ನ ಕೇಳೋಕ್ಕೆ ಹೋಗಬೇಡಿ, ಸಣ್ಣ ಪುಟ್ಟದಕ್ಕೂ ಯಾರೋ ಇದ್ದಾರೆ ಅವ್ರು ಕೇಳೋಕ್ಕೆ ಹೋಗಬೇಡಿ. ನಿಮ್ಮ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ನ ನೀವು ಮೇಂಟೈನ್ ಮಾಡ್ಕೊಳ್ಳಿ. ನೀವು ಮನೇಲಿ ಹೌಸ್ ವೈಫ್ ಆಗಿದ್ದರೂ ಕೂಡ ನನಗೆ ಇಷ್ಟು ಖರ್ಚಿಗೆ ಇಷ್ಟು ಬೇಕು ಅಂತ ಈಸ್ಕೊಳ್ಳೋವಂಥದ್ದು, ಪದೇ ಪದೇ ಕೈ ಒಡ್ಡುವಂಥದ್ದು ಸರಿ ಇರಲ್ಲ. ಹಸ್ಬೆಂಡ್ಗಳು ಏನೋ ಒಳ್ಳೆಯವರು ಪರವಾಗಿಲ್ಲ, ಎಲ್ಲದಕ್ಕೂ ಕೊಡ್ತಾರೆ ಅಂದರೆ ಪರವಾಗಿಲ್ಲ. ಎಸ್ಪೆಷಲಿ ವರ್ಕಿಂಗ್ ಇದ್ದೀವಿ ಅಂದರೆ ಎಲ್ಲ ತೊಗೊಂಡು ಕೊಟ್ಬಿಡೋವಂಥದ್ದು, ಆಗ ಏನು ಇಂಡಿಪೆಂಡೆನ್ಸ್ ಬಂತು? ನಮ್ಮ ಫೈನಾನ್ಷಿಯಲ್ ಎಲ್ಲದಕ್ಕೂ ಡಿಪೆಂಡ್ ಆಗಿರ್ತೀವಿ ಅಂದರೆ ಇನ್ನೇನಕ್ಕೆ ವರ್ಕ್ ಮಾಡಬೇಕು, ಕರೆಕ್ಟಾ? ಸೊ ಫೈನಾನ್ಷಿಯಲಿ ಇಂಡಿಪೆಂಡೆನ್ಸ್ನ ಮೇಂಟೈನ್ ಮಾಡ್ಕೋಬೇಕು. ಹಸ್ಬೆಂಡ್ ವೈಫ್ ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಇವೆಲ್ಲ ಏನೂ ಪ್ರಾಬ್ಲಮ್ ಬರಲ್ಲ.
ಕೆಲವು ಸತಿ ಏನಾಗುತ್ತೆ, ಅಯ್ಯೋ ನಾನು ಕೊಡಲ್ಲ ಮಾಡಲ್ಲ ಅಂದಾಗ ಒಂಥರ ಬೇಜಾರಾಗುತ್ತೆ, ನಾವೇನು ವೀಕಾ ಅಂತ ಅನಿಸ್ಬಿಡುತ್ತೆ. ಸೊ ಆ ಟೈಮಲ್ಲಿ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ತುಂಬಾ ಇಂಪಾರ್ಟೆಂಟು. ನಾನು ಏನು ಹೇಳ್ತೀನಿ ಅಂದರೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಇದು ನನ್ನ ದುಡ್ಡು ನಿನ್ನ ದುಡ್ಡು ಅಂತ ಮಾತಾಡೋ ಬದಲು ಇಬ್ಬರೂ ಸೇರಿ ಮನೆಗೋಸ್ಕರ ನಾವು ಎಷ್ಟು ಮಾಡ್ತಾಯಿದ್ದೀವಿ ಅದು ತುಂಬ ಮ್ಯಾಟ್ರಾಗುತ್ತೆ. ಯಾವಾಗೆಲ್ಲ ನಾನೇ ಮಾಡ್ತಾಯಿದ್ದೀನಿ, ನಾನು ಒಬ್ಬನೇ ಮಾಡ್ತಾಯಿದ್ದೀನಿ, ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ ಅಂತ ಕ್ವಶನ್ ಬಂದ್ಬಿಡುತ್ತೋ ಆಗ ಡಿಫ್ರೆನ್ಸಸ್ ಸ್ಟಾರ್ಟ್ ಆಗುತ್ತೆ. ನನ್ನ ದುಡ್ಡು ನಿನ್ನ ದುಡ್ಡು ಅಂತ ಬರುತ್ತೆ, ನನ್ನ ದುಡ್ಡು ಕೊಡಲ್ಲ, ನೀನು ಶೇರ್ ಮಾಡಲ್ಲ ಅಂತ ಬರುತ್ತೆ. ಆದಷ್ಟು ಮನೆ ಬೆನಿಫಿಟ್ಗೋಸ್ಕರ ಇಬ್ಬರು ಒಬ್ರಿಗೊಬ್ರು ರೆಸ್ಪೆಕ್ಟ್ ಕೊಡಬೇಕು, ಶೇರ್ ಮಾಡ್ಕೋಬೇಕು. ಇಬ್ಬರೂ ಮನೆಗೋಸ್ಕರ ಮಾಡ್ತಾಯಿದ್ದೀರಿ ಅಂದರೆ ಅವ್ರ ಕೆಲಸದಲ್ಲಿ ಇವರು, ಇವ್ರ ಕೆಲಸದಲ್ಲಿ ಅವರು, ಮನೆ ಕೆಲಸ ಆಗಿರ್ಬೋದು ಹೊರಗಡೆ ಕೆಲಸ, ಇಬ್ಬರು ಶೇರ್ ಮಾಡಿಕೊಂಡು ಮಾಡೋದ್ರಿಂದ ಆ ರೆಸ್ಪೆಕ್ಟ್ ಅನ್ನೋದು ಬರುತ್ತೆ. ಇಲ್ಲ ನಿನ್ನ ಮನೆಯೂ ಮೇಂಟೈನ್ ಮಾಡು, ಚೆನ್ನಾಗಿ ಮಾಡ್ತಾಯಿರು, ಹೊರಗಡೆನೂ ಮೇಂಟೈನ್ ಮಾಡು, ತಂದು ತಂದು ದುಡ್ಡು ಕೊಡ್ತಾಯಿರು ಅಂದರೆ ಇದು ಇಂಪಾಸಿಬಲ್ ಅಂತ ಹೇಳಬೇಕು. ಯಾರಿಗೂ ಒಂದು ರೆಸ್ಪೆಕ್ಟ್ ಅಂತ ಬರಲ್ಲ. ಮ್ಯೂಚುವಲಿ ರೆಸ್ಪೆಕ್ಟ್ ಬರಬೇಕು ಅಂದರೆ ಮ್ಯೂಚುವಲ್ ಹೆಲ್ಪ್ ಅನ್ನೋದು ಇರಲೇಬೇಕಾಗತ್ತೆ. ನೆಕ್ಸ್ಟ್ 12th ಬಂದು ಕಂಟ್ರೋಲ್ ಆಫ್ ಟಂಗ್. ಯಾವಾಗಲೂ ಹೇಳಿದ್ದೀನಿ, ಒಂದು ಊಟ ಮಾಡೋಬೇಕಾರೆ ಮಾತಾಡೋಬೇಕಾರೆ ಟಂಗ್ ಒಂದು, ನಾಲ್ಗೆ ಒಂದು ಕಂಟ್ರೋಲಲ್ಲಿದೆ ಅಂದರೆ ಲೈಫ್ ಕಂಟ್ರೋಲಲ್ಲಿರುತ್ತೆ ಅಂತಲೇ ಹೇಳ್ಬೋದು. ನಾವು ಏನೋ ದುಡುಕಿ ಮಾತಾಡ್ತೀವಿ ಅಂದರೆ ನಮಗೆ ಯಾರೂ ಬೆಲೆ ಕೊಡಲ್ಲ. ಆದ್ದರಿಂದ ನಮ್ಮ ನಾಲ್ಗೆನ ಕಂಟ್ರೋಲಲ್ಲಿ ಇಟ್ಕೋಬೇಕು. ಲಾಸ್ಟ್ ಬಂದು ಯಾವಾಗಲೂ ನಮ್ಮ ವ್ಯಕ್ತಿತ್ವ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರಬೇಕು. ಯಾರೋ ಏನೋ ಮಾತಾಡ್ತಾರೆ ಅಂತ ನಾವು ಹೈಪರ್ ಆಗೋದು, ಕೋಪ ಮಾಡ್ಕೊಳ್ಳೋದ್ರಿಂದ ನಮ್ಮ ರೆಸ್ಪೆಕ್ಟ್ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ನಾವು ಸ್ಟ್ರಾಂಗ್ ವುಮೆನ್ ಅಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ನಾವು ಸ್ಟ್ರಾಂಗ್, ಮೆಂಟಲಿ ಸ್ಟ್ರಾಂಗ್ ಅಂತ ಅನ್ಬೇಕಂದ್ರೆ ನಾನು ಕಾಮಾಗೇ ಇರ್ತೀನಿ. ನಾನು ಏನೇ ರೆಸ್ಪಾಂಡ್ ಮಾಡಬೇಕು ಅಂದರೆ ಕಾಮಾಗೆ ರೆಸ್ಪಾಂಡ್ ಮಾಡಬೇಕು. ಸೊ ಈ ರೀತಿ ಈ 13 ಟಿಪ್ಸ್ನ ಫಾಲೋ ಮಾಡಿದ್ರೆ ಲೈಫು ಆರಾಮಾಗಿ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ನಾವು ಸ್ಟ್ರಾಂಗ್ ಆಗಿ ಅಂತ ಬೇರೆಯವ್ರು ಅಂದ್ಕೊಳ್ಳೋದಲ್ಲ, ನಮಗೆ ನಾವೇ ಕಾನ್ಫಿಡೆನ್ಸ್ ಬರುತ್ತೆ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಮುಂದೆ ನನ್ನ ಮಗಳಿಗೆ ಓದಿಸಿರೋ ವೀಡಿಯೋನ ಹಾಕಿದ್ದೀನಿ, ಫುಲ್ ವಿತ್ ಆಡಿಯೋ ಹಾಕಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.
SH. My mother name is
My mother name is
Shweta KV.
Shweta KV.
SH WE
S H S H
WE
W E T H A
THA KV, capital K capital V. చదువుకో, చెప్పు. Eyes close.
S H W E T H A K V.
Very good. Love you Bujji.
ఇది చెప్పు, ఇక్కడ తిరుగు. What is your father name?
She was scared.
Spelling చెప్పు. Spelling. SRI.
SRI. NI. T H.
VASA.
E S A.
SRI.
S R I.
NI.
N I.
VA.
P.
VA.
V A.
SA.
S A.
Srinivasa.
Srinivas R.
KR.
A R.